ಹಲೋ ಫ್ರೆಂಡ್ಸ್, ಇವತ್ತಿನ ಕಥೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಈಚೆ Vicky hello hello mic testing, ನಾನು ಮಾತಾಡ್ತಿರೋದು ಕೇಳಿಸ್ತಿದ್ಯಾ ಅಂತಾನೆ. ಅಯ್ಯೋ, ಇದರಲ್ಲಿ ಯಾರೋ ಮಾತಾಡ್ತಿದ್ದಾರೆ ಅಂತ ಏರ್ಪ್ಯಾಡ್ನ ನೋಡ್ತಾಳೆ ಗಂಗಾ. ಈಚೆ ವಿಧಿ, ಏನು ಬೇಬಿದು ಅಂತಾಳೆ. ಮೈಕು ಮಾನಿಟರ್ ಇದೆ ಅಂದರೆ ನಾವು ಮಾತಾಡ್ತಿರೋದನ್ನು ಅಲ್ಲಿ ಯಾರೋ ಕೇಳಿಸ್ಕೊತಾ ಇರಬೇಕು ಅಂತಾನೆ ವಿಕ್ಕಿ. ಹೌದಾ, ಎಲ್ಲಿ, ನಾನು ಒಂದು ಸರ್ತಿ ಮಾತಾಡ್ತೀನಿ ಅಂತಾಳೆ ವಿಧಿ. ಏನು ಹೇಳ್ತಿದ್ಯಾ ಗಂಗಾ, ಇದರಲ್ಲಿ ಯಾರು ಮಾತಾಡ್ತಾರೆ, ಲಕ್ಷ್ಮಿ ಮನೇಲಿದ್ದಾಳೆ ತಾನೆ ಅಂತಾರೆ ಕಾರುಣ್ಯ. ಅದೇ ಮೇಡಮ್, ನನಗೂ ಗಾಬರಿ ಆಗ್ತಿರೋದು, ಯಾರೋ ಮಾತಾಡ್ತಿದ್ದಾರೆ, ಬೇಕಿದ್ರೆ ನೀವೇ ಕೇಳಿಸ್ಕೊಳ್ಳಿ ಅಂತಾಳೆ ಗಂಗಾ. ಆಗ ಕಾರುಣ್ಯ ಏರ್ಪ್ಯಾಡ್ನ ಕಿವಿಗೆ ಹಾಕೋತಾರೆ. ಆಚೆಯಿಂದ ವಿಧಿ ಹಲೋ ಹಲೋ ಯಾರು ಅಂತಾಳೆ ವಿಧಿ. ಆಗ ಕಾರುಣ್ಯ ಕಿವಿಯಿಂದ ತೆಗೆದು, ಗಂಗಾ ನನಗೆ ವಿಧಿ ವಾಯ್ಸ್ ಕೇಳಿಸ್ತಿದೆ ಅಂತಾಳೆ. ವಿಧಿ ಮೇಡಮ್ ಅವರ ಹೇಗಿದ್ರಲ್ಲಿ ಮಾತಾಡೋಕ್ಕೆ ಸಾಧ್ಯ ಅಂತಾಳೆ ಗಂಗಾ. ಈಚೆ ವಿಧಿ, ಯಾರೋ ರೆಸ್ಪಾಂಡ್ ಮಾಡ್ತಿಲ್ಲ ಬೇಬಿ, ಏನಿದು ಅಂತಾಳೆ. ಬೇಬಿ ಇಲ್ಲಿ ಏನೇನೋ ಆಗ್ತಿದೆ, ಇಲ್ಲಿ ಯಾರೂ ಓಡಾಡಲ್ಲ ಅಂತೀಯಾ, ದೈವ ಭೂತ ಏನಾದರೂ ಇದೆಯಾ ಇಲ್ಲಿ ಅಂತಾನೆ ವಿಕ್ಕಿ. ಯಾವ ದೆವ್ವ ಯಾವ ಭೂತ, ಮೈಕೆಲ್ಲ ಹಿಡ್ಕೊಂಡು ಕೂತಿರುತ್ತಾ ಹೇಳು ಅಂತಾಳೆ ವಿಧಿ. ಈಚೆ ಕಾರುಣ್ಯ, ನನಗೆ ವಿಧಿ ವಾಯ್ಸ್ ಕೇಳ್ತಿದೆ ಅಂದರೆ ವಿಧಿ ಆ ಮನೆ ಬೇಸ್ಮೆಂಟಲ್ಲಿದ್ದಾಳೆ ತಾನೆ, ಸುಪ್ರೀತಾ ಹೇಳಿದ ಪ್ರಕಾರ ಮಾನಿಟರ್ ಕೂಡ ಅಲ್ಲೇ ಇದೆ, ಕೀರ್ತಿ ಕೊರಳಲ್ಲಿರೋ ಕ್ಯಾಮರಾದಿಂದ ಅವ್ರು ನಮ್ಮನ್ನು ನೋಡಲೂಬಹುದು ಅಂತಾರೆ. ಅಂದರೆ ಆ ಕ್ಯಾಮರಾದಲ್ಲಿ ನಾವು ಕಾಣಿಸ್ತೀವ, ವಿಧಿ ಮೇಡಮ್ಗೆ ಇದು ಗೊತ್ತಾದರೆ ಅಷ್ಟೇ, ಊರು ಕೇರಿ ಎಲ್ಲ ಬಂದ್ ಮಾಡಿಬಿಡ್ತಾರೆ, ನಮ್ಮನ್ನು ನಾಳೆನೇ ಗಂಟು ಮೂಟೆ ಕಟ್ಟಿಸ್ತಾರೆ. ಮೊದಲು ಇದನ್ನೆಲ್ಲ ಅವ್ರಿಗೆ ಗೊತ್ತಾಗದೇ ಇರೋ ತರಹ ತಡಿಬೇಕು, ಈ ಪ್ಲ್ಯಾನೆಲ್ಲ ಅವ್ರಿಗೆ ಗೊತ್ತಾಗಲೇಬಾರ್ದು ಮೇಡಮ್, ಯಾವುದೇ ಕಾರಣಕ್ಕೂ ನೀವು ಆ ಕ್ಯಾಮರಾದ ಮುಂದೆ ಕಾಣಿಸ್ಕೋಬೇಡಿ ಅಂತಾಳೆ ಗಂಗಾ. ಈಚೆ ವಿಧಿ, ಬೇಬಿ ಯಾರೋ ಬರ್ತಿದ್ದಾರೆ ಅಂತಾಳೆ. ಯಾರೂ ಬರಲ್ಲ, ಸೇಫ್ ಅಂದಿಯಲ್ಲ ಬೇಬಿ ಅಂತಾನೆ ವಿಕ್ಕಿ. ಅಂದಿದ್ದೆ, ನಮ್ಮ ಟೈಮ್ ಕೆಟ್ಟರೆ ಏನು ಮಾಡೋಕ್ಕಾಗುತ್ತೆ, ಯಾರೋ ಬರ್ತಿರೋ ತರಹ ಶೇಡ್ ಕಾಣಿಸ್ತಿದೆ, ಸರಿ ನಾನು ಮ್ಯಾನೇಜ್ ಮಾಡ್ತೀನಿ ಇರು ಅಂತ ವಿಧಿ ಹೊರಗಡೆ ಬರುವಾಗ ಗಂಗಾ ಅಲ್ಲಿಗೆ ಬರ್ತಾಳೆ. ಗಂಗಾ, ನೀನೇನು ಮಾಡ್ತಿದ್ಯಾ ಇಲ್ಲಿ ಅಂತಾಳೆ ವಿಧಿ. ನಾನು ಅದನ್ನೇ ಕೇಳಬೇಕು ಅಂದ್ಕೊಂಡಿದ್ದೆ ವಿಧಿ ಅಕ್ಕ, ನೀವೇನಿಲ್ಲಿ ಅದು ಇಷ್ಟೊತ್ತಲ್ಲಿ ಅಂತಾಳೆ ಗಂಗಾ. ಏನಿಲ್ಲ, ಅದು ನನ್ನ ಹಳೆ ನೋಟ್ಸು ಇಲ್ಲಿತ್ತು, ಅದನ್ನು ಹುಡ್ಕೋಕೆ ಅಂತ ಇಲ್ಲಿಗೆ ಬಂದಿದ್ದೆ ಅಂತಾಳೆ ವಿಧಿ. ನೋಟ್ಸು ಸಿಕ್ತಾ ಅಕ್ಕ, ನಾನೇನಾದರೂ ಹುಡ್ಕೊಡ್ಲಾ ಅಂತ ಕೇಳ್ತಾಳೆ ಗಂಗಾ. ಬೇಡ ಬೇಡ, ನಾಳೆ ನಾನೇ ಹುಡ್ಕೋತೀನಿ, ನೀನ್ಯಾಕೆ ಬಂದೆ ಇಲ್ಲಿ ಅಂತಾಳೆ ವಿಧಿ. ಅಜ್ಜಿ ನಿಮ್ಮನ್ನು ಕೂಗ್ದಂಗಾಯಿತು, ಹುಡ್ಕೊಂಡು ಬಂದೆ, ಹಾಗೆ ಸೆಲ್ಲರ್ ಬೀಗ ತೆಗ್ದಿತ್ತಲ್ಲ ಈ ಕಡೆ ಬಂದೆ ಅಂತಾಳೆ ಗಂಗಾ. ಸರಿ ನೀನು ಹೋಗು, ನಾನು ಬಂದೆ ಅಂತಾಳೆ ವಿಧಿ. ಈ ಸರಿ ಹೊತ್ತಲ್ಲಿ ನೀನು ಹೋಗು ಅಂದರೆ ನಿಮ್ಮೊಬ್ಬರನ್ನೇ ಬಿಟ್ಟು ಹೋಗೋಕ್ಕಾಗತ್ತಾ, ಬನ್ನಿ ಹೋಗೋಣ ಅಂತಾಳೆ ಗಂಗಾ. ಇವಳೊಬ್ಳು ಬೆನ್ನಿಗೆ ಬಿದ್ದಿದ್ದು ಬೇತಾಳ ಅಂತ ಬೈಕೋತಾಳೆ ವಿಧಿ. ಬೀಗ ಹಾಕಿ ಬಂದುಬಿಡ್ತೀನಿ ಅಂತಾಳೆ ಗಂಗಾ. ಬೀಗ ಹಾಕ್ತೀಯಾ, ಸರಿ ಹಾಕು. ಗಂಗಾ, ಅಲ್ಲಿ ಕಾರುಣ್ಯ ಆಂಟೆ ಮನೆ ಹಿಂದ್ಗಡೆ ಏನೋ ಲೈಟ್ ಕಾಣಿಸ್ತಿದೆ ನೋಡು, ಏನೋ ಪಾಸದಂಗಿದೆ ಅಂತ ಗಂಗೆಗೆ ವಿಧಿ ತೋರಿಸ್ತಾ ವಿಕ್ಕಿನ ಹೋಗು ಅಂತಾಳೆ. ವಿಕ್ಕಿ ಅಲ್ಲಿಂದ ಓಡಿ ಹೋಗ್ತಾನೆ. ನನಗೇನು ಕಾಣಿಸ್ತಿಲ್ಲ ಅಂತಾಳೆ ಗಂಗಾ. ಆಗಲೇ ಪಾಸಾಯಿತು ಅಂತಾಳೆ ವಿಧಿ. ಗಂಗಾ ಬೀಗ ಹಾಕ್ಕೊಂಡು ಬಾ, ಸೆಲ್ಲರ್ ತುಂಬ ಗಲೀಜಾಗಿದೆ, ನಾಳೆ ಕ್ಲೀನ್ ಮಾಡು ಅಂತ ವಿಧಿ ಹೋಗ್ತಾಳೆ. ಸರಿ ಅಕ್ಕ.
ಅಂತ ಅರ್ಜೆಂಟಲ್ಲಿ ಬೀಗ ಹಾಕದೆ ಏನು ತಪ್ಪು ಮಾಡಿಬಿಟ್ಟೆ ಅಂತ ಬೀಗನ ಹಾಕಿ ಬರ್ತಾಳೆ ಗಂಗಾ. ಈಚೆ ಸುಪ್ರೀತಾ ಲಕ್ಷ್ಮಿ ಹತ್ರ, ನೀನು ಗಂಗನ ಮುಖ ನೋಡಬೇಕಿತ್ತು ಲಕ್ಷ್ಮಿ, ಒಂದು ಶಾಕ್ ಆದಮೇಲೆ ಇನ್ನೊಂದು ಶಾಕ್. ಅವಳು ಈ ಶಾಕ್ನೆಲ್ಲ ತಡ್ಕೊಳ್ಳೋದಕ್ಕೆ ಆಗ್ತಿರ್ಲಿಲ್ಲ. ಎಷ್ಟು ಖುಷಿಯಾಗಿದ್ಲು ಗೊತ್ತಾ, ಅವಳು ಇದನ್ನೆಲ್ಲ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಬಿಡು, ಒಳ್ಳೆ ಸಿನಿಮಾ ಕತೆ ಥರ ಕೇಳಿಸ್ಕೊತಿದ್ಲು ಅಂತಾಳೆ. ಚಿಕ್ಕಮ್ಮ, ಕೀರ್ತಿಯವರು ಹೇಗಿದ್ದಾರೆ, ಮಲಗಿದಾರಾ ಇಲ್ವಾ, ಆರಾಮಾಗಿದ್ದಾರಲ್ವಾ ಅಂತಾಳೆ ಲಕ್ಷ್ಮಿ. ಎಲ್ಲ ಓಕೆ ಲಕ್ಷ್ಮಿ, ನೀನೇನು ಟೆನ್ಷನ್ ಮಾಡ್ಕೋಬೇಡ ಅಂತಾಳೆ ಸುಪ್ರೀತಾ. ಏನೋ ಎಲ್ಲ ಸರಿ ಹೋಯ್ತು ಅಂತ ಕಾಣಿಸ್ತಿದೆ. ಬೆಂಕಿ ಉರಿದು ಬೂದಿ ಆಯಿತು ಅನ್ಕೋತೀವಿ, ಆದರೆ ಬೂದಿಯೊಳಗೆ ಕೆಂಡ ಹಾಗೆ ಇರುತ್ತಲ್ವ, ಯಾವಾಗ ಗಾಳಿ ಬೀಸಿ ಮತ್ತೆ ಕೆಂಡ ಬೆಂಕಿ ಆಗುತ್ತೋ ಗೊತ್ತಿಲ್ಲ ಅಂತಾಳೆ ಲಕ್ಷ್ಮಿ. ಲಕ್ಷ್ಮಿ, ಬೂದಿನೂ ಇಲ್ಲ ಕೆಂಡನೂ ಇಲ್ಲ, ಬಂದಿರೋದು ಮಳೆ. ಮಳೆ ನೀರಿಗೆ ಎಂಥ ಕೆಂಡನಾದರೂ ಇದ್ದಿಲಾಗಲೇಬೇಕು. ಈಗ ಅದನ್ನೆಲ್ಲ ಬಿಟ್ಟಾಕು, ನಾವು ಈ ವಿಕ್ಟರ್ನ ಸೆಲೆಬ್ರೇಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ, ಸೊ ಪಾರ್ಟಿ ಮಾಡೋಣ ಅಂತ ಡಿಸೈಡ್ ಮಾಡಿದ್ದೀವಿ ಅಂತಾಳೆ ಸುಪ್ರೀತಾ. ಯಾವ ಪಾರ್ಟಿ ಅಂತಾಳೆ ಲಕ್ಷ್ಮಿ. ಪಾರ್ಟಿ ಅಂದರೆ ಸೆಲೆಬ್ರೇಷನ್, ಫನ್, ಡಾನ್ಸ್, ಡ್ರಿಂಕ್ಸ್ ಅಂತಾಳೆ ಸುಪ್ರೀತಾ. ಏನು ಹೇಳ್ತಿದ್ದೀರಾ ಚಿಕ್ಕಮ್ಮ ಅಂತಾಳೆ ಲಕ್ಷ್ಮಿ. ನಿಜಾನೇ ಹೇಳ್ತಿದ್ದೀನಿ, ಕಾರುಣ್ಯ ಶಾಂಪೇನ್ ತಗೋತಾರೆ, ನಾನು ಅಪರೂಪಕ್ಕೆ ಏನು ತಗೊಳ್ಳಲ್ಲ ಅಂತಿಲ್ಲ, ಇದೆಲ್ಲ ಕಾಮನ್ ಲಕ್ಷ್ಮಿ. ಇನ್ನು ಗಂಗಾ ಹೊಟ್ಟೆ ಬಿರಿಯೋ ಹಾಗೆ ತಿನ್ಬಹುದೇನೋ, ಸ್ವಲ್ಪ ತಗೊಂಡ್ರೂ ತಪ್ಪಿಲ್ಲ ಬಿಡು, ಜೊತೆಗೆ ಮ್ಯೂಸಿಕ್, ಡಾನ್ಸ್, ಟಪ್ಪಂಗುಚ್ಚಿ ಆಡಿದರೂ ಆಡ್ಬಿಡ್ತೀವಿ ಅಂತಾಳೆ ಸುಪ್ರೀತಾ. ಚಿಕ್ಕಮ್ಮ, ಇದನ್ನೆಲ್ಲ ನೀವಾ ಮಾಡ್ತಿರೋದು ಅಂತಾಳೆ ಲಕ್ಷ್ಮಿ. ಹೌದು ನಾನೇ, ಅತ್ತಿಗೆ ಜೈಲು ಸೇರಿದ್ದಕ್ಕೆ ನಾವು ಇಷ್ಟಾದರೂ ಸೆಲೆಬ್ರೇಟ್ ಮಾಡಲೇಬೇಕು, ಅದಕ್ಕೆ ನೀನು ಪಾರ್ಟಿಗೆ ಜಾಯ್ನ್ ಆಗು ಬಾ ಅಂತಾಳೆ ಸುಪ್ರೀತಾ. ಚಿಕ್ಕಮ್ಮ, ನನಗೆ ಇದೆಲ್ಲ ಇಷ್ಟ ಇಲ್ಲ, ನಾನು ಬರಲ್ಲ ಅಂತಾಳೆ ಲಕ್ಷ್ಮಿ. ಅದೆಲ್ಲ ಗೊತ್ತಿಲ್ಲ, ನಾವು ಸೆಲೆಬ್ರೇಟ್ ಮಾಡಲೇಬೇಕು, ನೀನು ನನ್ನ ಜೊತೆ ಬರ್ತಿದ್ಯಾ ಬಾ ಅಂತಾಳೆ ಸುಪ್ರೀತಾ. ನನಗೆ ಇದೆಲ್ಲ ಸರಿ ಅನ್ನಿಸ್ತಿಲ್ಲ ಚಿಕ್ಕಮ್ಮ, ಬೇಡ ಪ್ಲೀಸ್ ಅಂತಾಳೆ ಲಕ್ಷ್ಮಿ. ಅತ್ತಿಗೆ ಮಾಡಿರೋ ತಪ್ಪಿಗೆ ಶಿಕ್ಷೆ ಆಗಿದೆ, ಅದರಲ್ಲೇನಿದೆ, ನೀನು ನಿನ್ನಿಂದಲೇ ಅವ್ರು ಜೈಲಿಗೆ ಹೋಗಿರೋ ತರಹ ಮಾತಾಡ್ತಿದ್ಯಲ್ಲ, ಅವ್ರು ಜೈಲಲ್ಲಿದ್ದಾರೆ ಅಂತ ನಾವು ಖುಷಿಯಾಗಿರದೇ ಇರೋಕ್ಕಾಗತ್ತಾ ಅಂತಾಳೆ ಸುಪ್ರೀತಾ. ಅದಕ್ಕಲ್ಲ ಚಿಕ್ಕಮ್ಮ ನಾನು ಬೇಡ ಅಂತಿರೋದು, ವೈಷ್ಣವ್ ಅವರಿಗೋಸ್ಕರ. ಅವರ ಅಮ್ಮ ಜೈಲಿಗೆ ಹೋಗಿರೋದಕ್ಕೆ ಈಗಾಗಲೇ ಅವ್ರ ಮನಸ್ಸಿಗೆ ಘಾಸಿಯಾಗಿದೆ, ಅಂಥದ್ರಲ್ಲಿ ನಾವು ಪಾರ್ಟಿ ಅಂತ ಎಲ್ಲ ಖುಷಿ ಪಟ್ಕೊಂಡಿದ್ರೆ ಅವರಿಗೆ ನೋವಾಗಲ್ವ ಚಿಕ್ಕಮ್ಮ? ಏನೇ ಆಗಲಿ ಮತ್ತೆ ವೈಷ್ಣವ್ ಅವರ ಅಮ್ಮ ಏನೇ ತಪ್ಪು ಮಾಡಿದ್ರು ಅವರ ಅಮ್ಮ ಅಮ್ಮನೇ ಅಲ್ವಾ ಅಂತಾಳೆ ಲಕ್ಷ್ಮಿ. ತೀರಾ ಒಳ್ಳೆಯವಳಾಗಬೇಡ ಲಕ್ಷ್ಮಿ, ನೀನು ಆಡೋದು ನೋಡಿದರೆ ನನಗೆ ಭಯ ಆಗುತ್ತೆ, ಎಲ್ಲ ಅತ್ತಿಗೆನ ಜೈಲಿಂದ ಬಿಡಿಸ್ಕೊಂಡು ವಾಪಸ್ ಕರ್ಕೊಂಡು ಬರ್ತೀಯೋ ಅಂತ. ಅಮ್ಮ ತಾಯಿ ದಯವಿಟ್ಟು ಅಂತ ತಪ್ಪೆಲ್ಲ ಮಾಡಬೇಡಮ್ಮ ನೋಡು, ಆಮೇಲೆ ನಿನಗೆ ಪಾಪ ಸುತ್ತಕೊಳ್ಳುತ್ತೆ ಅಂತ ಸುಪ್ರೀತಾ ಹೋಗುವಾಗ ಚಿಕ್ಕಮ್ಮ ಪಾರ್ಟಿ ಸೆಲೆಬ್ರೇಷನ್ ಅಂತೆಲ್ಲ ಬೇಕಾ ಅಂತಾಳೆ ಲಕ್ಷ್ಮಿ. ಅಮ್ಮ ನೀನು ಹೋಗಿ ಮಲ್ಕೋ, ನಾವಂತೂ ಸೆಲೆಬ್ರೇಟ್ ಮಾಡೇ ಮಾಡ್ತೀವಿ ಅಂತ ಸುಪ್ರೀತಾ ಹೋಗ್ತಾಳೆ. ಈಚೆ ಕಾರುಣ್ಯ ಗಂಗನ ಹತ್ರ ನಾವ್ಯಾರು ಕ್ಯಾಮರಾದಲ್ಲಿ ಕಾಣಿಸ್ಕೊಳ್ಳಲ್ಲ ತಾನೇ ಅಂತಾರೆ. ಕಾಣಿಸ್ಕೊಂಡ್ರೆ ನೋಡೋಕ್ಕೆ ಅಲ್ಲಿ ಯಾರೂ ಇಲ್ಲ, ನಾನೇ ಬೀಗ ಹಾಕ್ಬಿಟ್ಟು ಬಂದಿದ್ದೀನಿ, ನನ್ನ ಮೇಲೆ ಭಾರ ಹಾಕಿ ನೀವು ಆರಾಮಾಗಿ ಆ ಸರನ ತೆಗಿಬಹುದು ಅಂತಾಳೆ ಗಂಗಾ. ಇಷ್ಟು ದಿನ ಈ ಸರ ನನ್ನ ಮಗಳಿಗೆ ಸಪೋರ್ಟಿವ್ ಆಗಿತ್ತು, ಈಗ ಇದನ್ನು ತೆಗಿದೆ ಬೇರೆ ದಾರಿ ಇಲ್ಲ ಅಂತ ಸರನ ತೆಗಿತಾರೆ ಕಾರುಣ್ಯ. ಅಬ್ಬಾ, ನಾವು ಅಪ್ಪಿತಪ್ಪಿ ಯಾಮಾರಿದ್ರೆ ಆ ವಿಧಿ ಅಕ್ಕನ ಕೈಲಿ ಸಿಕ್ಕಾಕೋತಿದ್ವಿ. ಆಮೇಲೆ ಗೊತ್ತಲ್ಲ ಕಾರುಣ್ಯ ಆಂಟಿನೇ ಇದನ್ನೆಲ್ಲ ಮಾಡಿಸಿರೋದು, ನಮ್ಮಮ್ಮ ನಿರಪರಾಧಿ ಲೊಟ್ಟೆ ಪುಸ್ಕಿ ಅಂತ ಮನೆಯವ್ರ ಮುಂದೆ ನಮ್ಮಿಬ್ಬರನ್ನ ಮಾನ ಮರ್ಯಾದೆ ಹರಾಜಾಕಿರೋರು. ಈಗ ಅದೇನೂ ಭಯ ಇಲ್ಲ, ಆರಾಮಾಗಿರ್ಬೋದು. ಸುಪ್ರೀತಾ ಮೇಡಮ್ ಬರ್ತಿದ್ದ ಹಾಗೆ ಇದನ್ನೆಲ್ಲ ಅವರಿಗೆ ಹೇಳಿಬಿಡ್ಬೇಕು ಅಂತಾಳೆ ಗಂಗಾ. ಈಚೆ ಕಾವೇರಿ ಜೈಲಲ್ಲಿ ಮಲಗಿದ್ರೆ ನಿದ್ರೆ ಬರದೆ ಆಚೆ ಈಚೆ ಹೊರಳಾಡ್ತಾ ಇರ್ತಾಳೆ. ಆಗ ಬೇರೆ ಕೈದಿಗಳು ಬಂದು ಅವಳಿಗೆ ತೊಳಿತಾರೆ. ಆ ಅಂತ ಕಾವೇರಿ ಎದ್ದು ಕೂತ್ಕೋತಾಳೆ. ನಿದ್ದೆ ಮಾಡ್ತಿರೋದು ಗೊತ್ತಾಗಲ್ವಾ, ಯಾರ್ರೀ ನೀವು ಅಂತಾಳೆ ಕಾವೇರಿ. ಓಹೋ, ಮಹಾರಾಣಿಗೆ ನಿದ್ರೆ ಬಂದಾಯಿತು, ನಾವ್ಯಾರು ಏನು ಅಂತ ನಮ್ಮನ್ನೇ ಕೇಳ್ತೀಯಾ? ಈ ಒಲ್ಲಿ ಮಲ್ಲಿ ಯಾರು ಅಂತ ಈ ಜೈಲಲ್ಲಿ ಇರೋ ಒಂದೊಂದು ಕಲ್ಲು ಹೇಳ್ತವೆ ಅಂತಾಳೆ ವಲ್ಲಿ. ಅದಕ್ಕೆ ನಾನೇನು ಮಾಡಲಿ? ನಿಮ್ಮ ಕತೆ ಕೇಳಿಕೊಂಡು ಕಾದಂಬರಿ ಬರಿಬೇಕಾ ನಾನು? ಮಲಗಿರೋದನ್ನು ಎಬ್ಬಿಸಿ ಓವರ್ ಆ್ಯಕ್ಟಿಂಗ್ ಮಾಡಿದ್ರಲ್ಲ, ಸುಮ್ಮನೆ ಹೋಗ್ತಾ ಇರಬೇಕು ಇಲ್ಲಿಂದ ಅಂತಾಳೆ ಕಾವೇರಿ. ಅಮ್ಮಣ್ಣಿ, ಹೆದರಿಸ್ತಿದ್ಯಾ? ಇವೆಲ್ಲ ನಮ್ಮ ಹತ್ರ ಇಟ್ಕೋಬೇಡ. ಹೊಸ ಸ್ಟೂಡೆಂಟು ಅಡ್ಮಿಷನ್ ಡೀಟೇಲ್ಸ್ ಕೇಳ್ಕೊಂಡು ಹೋಗೋಣ ಅಂತ ಬಂದರೆ ನಮಗೆ ಆವಾಜ, ನಮಗೆ ನಕಾರನ ಅಂತಾಳೆ ವಲ್ಲಿ. ನೋಡಿ, ನನಗೆ ನಿದ್ದೆ ಸರಿ ಇಲ್ಲ ಅಂದರೆ ಬೆಳಿಗ್ಗೆ ಎಲ್ಲ ತಲೆನೋವು ಬರುತ್ತೆ, ಸುಮ್ಮನೆ ಹೊರಟು ಹೋಗಿ ಇಲ್ಲಿಂದ ಅಂತಾಳೆ ಕಾವೇರಿ. ನೋಡಮ್ಮ, ಹೊಸದಾಗಿ ಬಂದಿದ್ಯಾ, ಅಕ್ಕ ಅಂತ ಕೈ ಕಟ್ಕೊಂಡು ಇದ್ದರೆ ಮಾತ್ರ ಚೆನ್ನಾಗಿರ್ತೀಯ, ಇಲ್ಲ ಅಂದರೆ ಕಣ್ಣು ಮಾರಗ್ಲ ಮಾಡಿಕೊಂಡು ಅವಾಜ್ ಹಾಕ್ತಿದ್ರೆ ನಮ್ಮ ಬಾಸ್ ನಿನ್ನ ಕಣ್ಣು ಗುಡ್ಡೆನ ಕಿತ್ತು ಕಬಾಬ್ ಮಾಡಿ ತಿಂತಾರಷ್ಟೇ ಅಂತಾಳೆ ಮಲ್ಲಿ. ನಮ್ಮ ಬಾಸು ನಿನ್ನ ಬಗ್ಗೆ ಕೇಳ್ಕೊಂಡು ಬರೋಕೆ ಹೇಳಿದ್ದಾರೆ, ಹೇಳು ನಿನ್ನ ಹೆಸರೇನು ಅಂತಾಳೆ ವಲ್ಲಿ. ಬೆಳಿಗ್ಗೆ ಬನ್ನಿ ಹೇಳ್ತೀನಿ ಅಂತ ಕಾವೇರಿ ಬೆಡ್ಶೀಟ್ ಹೊದ್ಕೊಂಡು ಮಲಗ್ತಾಳೆ. ಏಯ್ ಎದ್ದೇಳೆ ಮೇಲೆ ಅಂತಾಳೆ ವಲ್ಲಿ. ನನಗೆ ಡಿಸ್ಟರ್ಬ್ ಮಾಡಬೇಡಿ ಹೋಗಿ ಅಂತಾಳೆ ಕಾವೇರಿ. ಹೀಗೆ ಮೂರು ಜನ ಜಗಳ ಆಡ್ತಾರೆ. ನಾಳೆ ಐತೆ ಕಣೆ ನಿನಗೆ ಅಂತ ಒಲ್ಲಿ ಮಲ್ಲಿ ಅಲ್ಲಿಂದ ಹೋಗ್ತಾರೆ. ಏನು ಹಣೆ ಬರನೋ ಏನೋ, ಈ ಥರ್ಡ್ ಕ್ಲಾಸ್ ಜನರ ಹತ್ರ ಜಗಳ ಮಾಡ್ಕೋಬೇಕಾಯ್ತು ಅಂತ ಕಾವೇರಿ ಮಲಗ್ತಾಳೆ. ಈಚೆ ಸುಪ್ರೀತಾ, ಅಬ್ಬಾ ಗಂಗಾ ನಿಮ್ಮನ್ನು ಕರೆಕ್ಟ್ ಟೈಮ್ಗೆ ಬಚಾವ್ ಮಾಡಿದ್ಲು ಹಾಗಿದ್ರೆ ಅಂತಾಳೆ. ಪಾರ್ಟಿ ಶುರು ಮಾಡೋಣ ಅಂತಾಳೆ ಗಂಗಾ. ಲಕ್ಷ್ಮಿ ಬರಲ್ಲ ಅಂದ್ಲು, ನಾವೇ ಪಾರ್ಟಿ ಮಾಡೋಣ ಅಂತಾಳೆ ಸುಪ್ರೀತಾ. ನಿಮಗೆ ಒಂದು ಸರ್ಪ್ರೈಸ್ ಇದೆ ಅಂತ ಗಂಗಾ ಹೋಗಿ ಒಂದು ಫೋಟೋ ಸೀನ್ನ ತಂದು ಇಡ್ತಾಳೆ. ಅದನ್ನು ಕವರ್ ಮಾಡಿರ್ತಾಳೆ. ತೆಗಿ ಅಂತಾಳೆ ಸುಪ್ರೀತಾ. ಬೇಡ, ಮೊದಲು ಖುಷಿನ ಸೆಲೆಬ್ರೇಟ್ ಮಾಡೋಣ, ಆಮೇಲೆ ಇದನ್ನು ನೋಡೋಣ ಅಂತ ಪಾರ್ಟಿಗೆ ಬೇಕಾಗಿರೋ ಐಟಮ್ನೆಲ್ಲ ಕಾರುಣ್ಯ ತಂದಿರ್ತಾರೆ. ಮೂರು ಜನ ಷಾಂಪೇನ್ ತಗೋತಾರೆ. ಗಂಗಾ ಒಂದೇ ಸಲ ಅಷ್ಟನ್ನು ಕುಡಿದು ಇದೇನು ಮೇಡಮ್ ಹೀಗಿದೆ ಅಂತಾಳೆ. ಏನಾದರೂ ತಿನ್ನು ಅಂತಾಳೆ ಸುಪ್ರೀತಾ. ಗಂಗಾ ತಿಂತಾಳೆ. ಹೀಗೆ ಮಾತಾಡ್ತಾ ಪಾರ್ಟಿ ಮಾಡ್ತಾರೆ. ಗಂಗಾ ಆಗ್ಲಿಂದ ಅದನ್ನು ಕವರ್ ಮಾಡಿ ಇಟ್ಟಿದೆಯಲ್ಲ ಏನು ಅಂತ ತೋರಿಸು ಅಂತಾಳೆ ಸುಪ್ರೀತಾ. ಮುಚ್ಚಿಟ್ಟಿರೋ ಬಟ್ಟೆನ ತೆಗಿತಾಳೆ ಗಂಗಾ. ಅದು ಕಾವೇರಿ ಫೋಟೋ ಆಗಿರುತ್ತೆ. ಅತ್ತಿಗೆ ಫೋಟೋನ ಇದ್ಯಾಕೆ ಗಂಗಾ ಅಂತಾಳೆ ಸುಪ್ರೀತಾ. ನೋಡಿ ಮೇಡಮ್, ಸೂಜಿನೂ ತಂದಿದ್ದೀನಿ, ಸರಕ್ ಅಂತ ಫೋಟೋಕ್ಕೆ ಚುಚ್ಚಿ ನಿಮ್ಮ ಕೋಪ ತೋರಿಸ್ಕೋಬೋದು ಅಂತಾಳೆ ಗಂಗಾ. ಅದು ಸೂಜಿ ಅಲ್ಲ ಕಣೆ, ಡಾಟ್ ಅಂತಾಳೆ ಸುಪ್ರೀತಾ. ನಿಮ್ಮ ಸಿಟ್ಟಿಗೆ ಕಾವೇರಿ ಅಮ್ಮನ ಫೋಟೋ ಪೀಸ್ ಪೀಸ್ ಆಗಬೇಕು, ಆಗ ಪಾರ್ಟಿ ಮಾಡಿದ್ದಕ್ಕೂ ಸಾರ್ಥಕ ಅನಿಸುತ್ತೆ, ತಗೊಳ್ಳಿ ತಗೊಳ್ಳಿ ಹೊಡೀರಿ ಈಗ ಅಂತಾಳೆ ಗಂಗಾ. ಆಗ ಕಾರುಣ್ಯ ಸ್ವಲ್ಪ ನಶೆಯಲ್ಲಿ, ಏಯ್ ಕಾವೇರಿ, ನೀನೇನು ದೊಡ್ಡ ಡಾನಾ ಏನೇ ಹಂಗೆ ನೋಡ್ತಿದ್ಯಾ, ನನ್ನ ಮಗಳನ್ನೇ ಕೊಲೆ ಮಾಡಿಬಿಡ್ತೀಯ ನೀನು, ಹಾಂ ನಿನ್ನನ್ನೇ ಸುಮ್ಮನೆ ಬಿಡಲ್ಲ ಅಂತ ಡಾಟ್ನ ಬಿಸಾಕ್ತಾಳೆ. ಅದು ಕೆಳಗೆ ಬೀಳುತ್ತೆ. ಅತ್ತಿಗೆ ನೀನೊಬ್ಳು ಅತ್ತಿಗೆನಾ, ಅಯ್ಯೋ ಯೋಗ್ಯತೆ ಇದೆಯಾ ನಿನಗೆ, ಸತ್ತು ಹೋಗಬೇಕು ನೀನು ಅಂತ ಸುಪ್ರೀತಾ ಎಸಿತಾಳೆ. ಅದು ಕೆಳಗೆ ಬೀಳುತ್ತೆ. ಈಗ ನೋಡಿ ನಾನು ಎಸಿತೀನಿ ಅಂತ ಎಸೆಯೋಕೆ ಹೋಗಿ ಬೀಳೋಕೆ ಶುರು ಆಗ್ತಾಳೆ. ಹೀಗೆ ಮೂರು ಜನ ಎಲ್ಲೆಲ್ಲೋ ಎಸಿತಾ ಇರ್ತಾರೆ. I am done, I am so tired, it's over ಅಂತಾಳೆ ಸುಪ್ರೀತಾ ಕೂತ್ಕೋತಾಳೆ. ಆಗ ಕೀರ್ತಿ ಬಂದು ನೋ it's not over ಅಂತ ಕಾವೇರಿ ಕಣ್ಣಿಗೆ ಡಾಟ್ಸ್ನ ಎಸೆದು ಇವ್ರು ಇರಬಾರ್ದು ಅಂತ ಕಾವೇರಿ ಫೋಟೋನೆಲ್ಲ ಹರಿದು ಹಾಕ್ತಾಳೆ. ಕೀರ್ತಿ ಸ್ಟಾಪ್ it ಅಂತ ಮೂರು ಜನ ಅವಳನ್ನು ಹಿಡ್ಕೋತಾರೆ. ಆಗ ಕೀರ್ತಿ ಅಲ್ಲೇ ಪ್ರಜ್ಞೆ ತಪ್ಪಿ ಬೀಳ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.